ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶಿವನಿಗೆ ರುದ್ರಾಕ್ಷಿ ಬಹಳ ಇಷ್ಟವಾಗಲು ಕಾರಣವೇನು ಹಾಗೂ ಇದರ ಹಿಂದೆ ಇರುವ ಸ್ವಾರಸ್ಯಕರ ಕತೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಈ ಕಥೆಯನ್ನು ಪೂರ್ಣವಾಗಿ ಕೇಳಿ ಮತ್ತು ಆನಂದಿಸಿ. ಮಹರ್ಷಿ ವೇದವ್ಯಾಸರು ಬರೆದ ಶಿವಪುರಾಣದಲ್ಲಿ ರುದ್ರಾಕ್ಷಿ ಮಹತ್ವವನ್ನು ಸಂಪೂರ್ಣವಾಗಿ ವಿವರಿಸಲಾಗಿದ್ದು, ಶಿವರಾತ್ರಿ ಹಬ್ಬದ ಸಮಯದಲ್ಲಿ ರುದ್ರಾಕ್ಷಿ ಧಾರಣೆ ಮಾಡಲು ಅಥವಾ ರುದ್ರಾಕ್ಷಿ ಮಹತ್ವವನ್ನು ತಿಳಿಯಲು ಬಯಸುವವರಿಗೆ ಇದು ಸರಿಯಾದ ಸಮಯವಾಗಿದೆ. ರುದ್ರಾಕ್ಷಿಯನ್ನು ಶಿವ ಇಷ್ಟಪಡಲು ಕಾರಣವೇನು? ಶಿವಭಕ್ತರು ಯಾಕಾಗಿ ರುದ್ರಾಕ್ಷಿ ಮಾಲೆಯನ್ನು ಧರಿಸುತ್ತಾರೆ? ಇಂತಹ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದೆ ನೋಡಿ. ಮಹಾಶಿವರಾತ್ರಿ ಹಿಂದೂಗಳಿಗೆ ವಿಶೇಷ ಹಬ್ಬ. ಈ ವಿಶೇಷ ಶಿವರಾತ್ರಿಯ ಹಬ್ಬವನ್ನು ಪ್ರತಿ ವರ್ಷ ವೈಭವದಿಂದ ಆಚರಿಸಲಾಗುತ್ತದೆ. ಈ ದಿನ ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸುವುದು ರೂಢಿಯಲ್ಲಿದೆ. ಅದರಲ್ಲಿಯೂ ಬಿಲ್ವಪತ್ರೆಯ ಜೊತೆಗೆ ರುದ್ರಾಕ್ಷಿಯು ಕೂಡ ಶಿವನಿಗೆ ತುಂಬ ಇಷ್ಟ. ಇದನ್ನು ದೇವರಿಗೆ ಅರ್ಪಣೆ ಮಾಡಿ ಧರಿಸುವುದರಿಂದ ಭಕ್ತರಿಗೆ ಶಿವನ ಆಶೀರ್ವಾದ ಪ್ರಾಪ್ತವಾಗುತ್ತದೆ ಎಂಬ ನಂಬಿಕೆ ಇದೆ. ಜೊತೆಗೆ ಮಹರ್ಷಿ ವೇದವ್ಯಾಸರು ಬರೆದ ಶಿವಪುರಾಣದಲ್ಲಿ ರುದ್ರಾಕ್ಷಿ ಮಹತ್ವವನ್ನು ಸಂಪೂರ್ಣವಾಗಿ ವಿವರಿಸಲಾಗಿದ್ದು, ಶಿವರಾತ್ರಿ ಹಬ್ಬದ ಸಮಯದಲ್ಲಿ ರುದ್ರಾಕ್ಷಿ ಧಾರಣೆ ಮಾಡಲು ಅಥವಾ ರುದ್ರಾಕ್ಷಿ ಮಹತ್ವವನ್ನು ತಿಳಿಯಲು ಬಯಸುವವರಿಗೆ ಇದು ಸರಿಯಾದ ಸಮಯವಾಗಿದೆ. ರುದ್ರಾಕ್ಷಿಯನ್ನು ಶಿವ ಇಷ್ಟಪಡಲು ಕಾರಣವೇನು? ಶಿವಭಕ್ತರು ಯಾವಾಗ ರುದ್ರಾಕ್ಷಿ ಮಾಲೆಯನ್ನು ಧರಿಸುತ್ತಾರೆ? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಇವಾಗ ಶಿವನು ರುದ್ರಾಕ್ಷಿಯನ್ನು ಏಕೆ ಇಷ್ಟಪಡುತ್ತಾನೆ ಅಂತ ನೋಡೋಣ ಬನ್ನಿ. ಕೆಲವು ದಂತಕಥೆಗಳ ಪ್ರಕಾರ ಪತ್ನಿ ಸತಿಯಿಂದ ಬೇರ್ಪಡುವುದನ್ನು ಸಹಿಸಲು ಶಿವನಿಗೆ ಸಾಧ್ಯವಾಗದಿದ್ದಾಗ ಅವನ ಕಣ್ಣುಗಳಿಂದ ಕಣ್ಣೀರಿನ ಪ್ರವಾಹವೇ ಹರಿಯುತ್ತದೆ. ಆ ಸಂದರ್ಭದಲ್ಲಿ ಒಂದು ಮರ ಹುಟ್ಟಿಕೊಳ್ಳುತ್ತದೆ. ರುದ್ರನ ಕಣ್ಣಿನಿಂದ ಹೊರಹೊಮ್ಮಿದ ಅಕ್ಷದಿಂದ ತಯಾರಾದ ಮರಕ್ಕೆ ರುದ್ರಾಕ್ಷ ಎಂಬ ಹೆಸರು ಬಂತು. ಹಾಗಾಗಿ ರುದ್ರಾಕ್ಷಿ ಶಿವನಿಗೆ ಸತಿಯ ನೆನಪನ್ನು ತರುವುದರಿಂದ ಶಂಕರನಿಗೆ ಪ್ರಿಯ ಎನ್ನಲಾಗುತ್ತದೆ. ಮತ್ತೊಂದು ಕಥೆಯ ಪ್ರಕಾರ ಶಿವನು ಸತಿಯಿಂದ ಪ್ರತ್ಯೇಕವಾಗಿದ್ದಾಗ ಅವನ ಕಣ್ಣಿನಿಂದ ಬಿದ್ದ ಹನಿಗಳಿಂದ ಒಬ್ಬ ರಾಕ್ಷಸ ಹುಟ್ಟಿಕೊಂಡ. ಅವನು ಶಿವ ದುಃಖದಲ್ಲಿ ಇರುವುದನ್ನು ನೋಡಿ ಕೋಪದಿಂದ ಇಡೀ ಬ್ರಹ್ಮಾಂಡವನ್ನು ನಾಶ ಮಾಡಲು ಮುಂದಾದ. ನಂತರ ದೇವತೆಗಳು ಶಿವನನ್ನು ಪ್ರಾರ್ಥಿಸಿ ವಿನಂತಿಸಿದ ಬಳಿಕ ಭಗವಾನ್ ಶಂಕರನು ಆ ರಾಕ್ಷಸನ್ನು ಕೊಂದನು. ಆದರೆ ಆ ರಾಕ್ಷಸ ಶಿವನ ಮಹಾನ್ ಭಕ್ತನಾಗಿದ್ದರಿಂದ ಮತ್ತು ಅವನು ಸಾಯುವಾಗ ಯಾವುದೇ ಕಾರಣಕ್ಕೂ ನಿಮ್ಮಿಂದ ದೂರವಿರಲು ಬಯಸುವುದಿಲ್ಲ ಎಂದು ಹೇಳಿದ್ದಕ್ಕಾಗಿ ಶಿವನು ರಾಕ್ಷಸ ಬಿದ್ದ ಸ್ಥಳದಲ್ಲಿ ಒಂದು ಮರ ಬೆಳೆಯುವಂತೆ ಮಾಡುತ್ತಾನೆ.
ಆ ಮರದ ಹಣ್ಣನ್ನು ಅಂದರೆ ರುದ್ರಾಕ್ಷಿಯನ್ನು ಆಭರಣದಂತೆ ಧರಿಸಲು ಪ್ರಾರಂಭಿಸುತ್ತಾನೆ. ಆದ್ದರಿಂದ ರುದ್ರಾಕ್ಷಿಯನ್ನು ಧರಿಸುವ ಅಥವಾ ಅದರ ಮಾಲೆಯಿಂದ ಶಿವನ ಜಪವನ್ನು ಮಾಡುವ ಭಕ್ತನ ಪ್ರತಿಯೊಂದು ಆಶೆಯೂ ಈಡೇರುತ್ತದೆ ಎಂದು ನಂಬಲಾಗುತ್ತದೆ. ಇವಾಗ ರುದ್ರಾಕ್ಷಿಯ ಮಹತ್ವವೇನು ಅಂತ ತಿಳಿಯೋಣ ಬನ್ನಿ. ರುದ್ರಾಕ್ಷಿಯಲ್ಲಿ ಶಿವನು ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಆದ್ದರಿಂದ ಕುತ್ತಿಗೆಗೆ ರುದ್ರಾಕ್ಷಿ ಜಪಮಾಲೆಯನ್ನು ಧರಿಸುವ ಭಕ್ತನು ಶಿವನ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾನೆ. ಜೊತೆಗೆ ನಿಯಮಿತವಾಗಿ ರುದ್ರಾಕ್ಷಿಯನ್ನು ಪೂಜಿಸುವ ಭಕ್ತನು ಲಕ್ಷಾಂತರ ಸದ್ಗುಣಗಳ ಒಡೆಯನಾಗುತ್ತಾನೆ. ಅಲ್ಲದೆ ತಿಳಿದೋ ತಿಳಿಯದೋ ತನ್ನ ಜೀವನದಲ್ಲಿ ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದಿ ಪುಣ್ಯ ಫಲಗಳನ್ನು ಪಡೆಯುತ್ತಾನೆ. ಇನ್ನು ಸಾಮಾನ್ಯವಾಗಿ ರುದ್ರಾಕ್ಷಿಯು ಒಂದು ಮುಖಿಯಿಂದ ಹದಿನಾಲ್ಕು ಮುಖಿಯವರೆಗೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಈ ವಿಭಿನ್ನ ರುದ್ರಾಕ್ಷಿಗಳು ತಮ್ಮದೇ ಆದ ವಿಭಿನ್ನ ಮಹತ್ವವನ್ನು ಕೂಡ ಹೊಂದಿರುತ್ತವೆ. ಇವಾಗ ಏಕಮುಖಿ ರುದ್ರಾಕ್ಷಿಯ ಮಹತ್ವವೇನು ಅಂತ ನೋಡೋಣ ಬನ್ನಿ. ಏಕಮುಖಿ ರುದ್ರಾಕ್ಷಿಯನ್ನು ಸಾಕ್ಷಾತ್ ಶಿವನ ಸ್ವರೂಪ ಎಂದು ಹೇಳುತ್ತಾರೆ. ಒಂದು ರುದ್ರಾಕ್ಷಿ ಮರದಲ್ಲಿ ಏಕಮುಖ ರುದ್ರಾಕ್ಷಿಯು ಒಂದೇ ಒಂದು ಬಿಡುತ್ತದೆ. ಇದು ಬಹಳ ಭಾಗ್ಯಶಾಲಿಯು ಮತ್ತು ಶಿವನಿಗೆ ಪ್ರೀತಿ ಪಾತ್ರನೂ ಆದವನಿಗೆ ಮಾತ್ರ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಇದಕ್ಕೆ ಬೆಲೆ ಬಹಳ ಜಾಸ್ತಿ. ಈ ಬಗೆಯ ರುದ್ರಾಕ್ಷಿ ಧರಿಸಿದರೆ ಇಹದ ಎಲ್ಲ ಸಕಲ ಸೌಲಭ್ಯಗಳು ಈಶ್ವರನ ಕೃಪೆಯಿಂದ ದೊರೆಯುತ್ತದೆ ಎಂಬ ಬಲವಾದ ನಂಬಿಕೆಯೂ ಇದೆ. ಇವಾಗ ಎರಡು ಮುಖಿಯ ರುದ್ರಾಕ್ಷಿಯ ಬಗ್ಗೆ ನೋಡೋಣ ಬನ್ನಿ. ಇದು ಶಿವ ಪಾರ್ವತಿ ಸ್ವರೂಪ ಎಂದು ಹೇಳುತ್ತಾರೆ. ಈ ರುದ್ರಾಕ್ಷಿಯು ಸಿಗುವುದು ತುಂಬ ವಿರಳ. ಇದನ್ನು ಧರಿಸುವುದರಿಂದ ಗೋಹತ್ಯೆಯ ಮತ್ತು ಇತರ ದೋಷಗಳು ನಾಶವಾಗುತ್ತವೆ. ಈ ರುದ್ರಾಕ್ಷಿಯು ಉತ್ತಮ ಗೃಹಸ್ಥ ಜೀವನ ಸುಖ, ಶಾಂತಿ, ಸೌಭಾಗ್ಯವನ್ನು ಕೊಡುವುದು. ಇದರ ಬೆಲೆಯು ತುಂಬ ಹೆಚ್ಚು. ಇವಾಗ ಮೂರು ಮುಖದ ರುದ್ರಾಕ್ಷಿಯ ಬಗ್ಗೆ ನೋಡೋಣ ಬನ್ನಿ. ಮೂರು ಮುಖದ ರುದ್ರಾಕ್ಷಿ ಅಗ್ನಿದೇವನ ಸ್ವರೂಪ. ಇದು ಬಹಳ ಕಡಿಮೆ ಪ್ರಮಾಣದಲ್ಲಿ ದೊರೆಯುತ್ತದೆ. ಇದನ್ನು ಧರಿಸುವುದರಿಂದ ಸಕಲ ಪಾಪಗಳು ನಿವಾರಣೆ ಆಗುವುದು. ಇದರ ಬೆಲೆಯು ಸ್ವಲ್ಪ ಹೆಚ್ಚು. ಇವಾಗ ನಾಲ್ಕು ಮುಖಿಯ ರುದ್ರಾಕ್ಷಿಯ ಬಗ್ಗೆ ನೋಡೋಣ ಬನ್ನಿ. ಇದು ಬ್ರಹ್ಮನ ಸ್ವರೂಪ. ಇದು ಸಾಕಷ್ಟು ಪ್ರಮಾಣದಲ್ಲಿ ದೊರೆಯುವುದು. ಇದು ಭ್ರೂಣ ಹತ್ಯಾದೋಷವನ್ನು ನಿವಾರಣೆ ಮಾಡುವುದು. ಸ್ಮರಣಶಕ್ತಿ, ಬುದ್ಧಿಶಕ್ತಿ, ಶಿಕ್ಷಣ ಸಫಲತೆ ದೊರಕುವುದೆಂದು ಹೇಳುವವರು. ಇದರ ಬೆಲೆ ಸಾಧಾರಣ ಮಟ್ಟದ್ದು. ಇವಾಗ ಪಂಚಮುಖಿ ರುದ್ರಾಕ್ಷಿಯ ಬಗ್ಗೆ ನೋಡೋಣ ಬನ್ನಿ. ಪಂಚಮುಖಿ ರುದ್ರಾಕ್ಷಿಯನ್ನು ಸ್ವಯಂ ಭಗವಾನ ಶಂಕರನ ಸ್ವರೂಪ. ಹೆಚ್ಚಿನ ರುದ್ರಾಕ್ಷಿಗಳು ಪಂಚಮುಖಿ ಆಗಿರುತ್ತವೆ. ಈ ರುದ್ರಾಕ್ಷಿ ಹೆಚ್ಚು ಸಿಗುವುದರಿಂದ ಬೆಲೆಯೂ ಕಡಿಮೆ. ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಶಿವನ ಕೃಪೆ ದೊರಕಿ ಮನಸ್ಸಿಗೆ ಶಾಂತಿ ದೊರಕುವುದು ಎಂಬ ನಂಬಿಕೆ ಇದೆ. ಇವಾಗ ಆರು ಮುಖಿಯ ರುದ್ರಾಕ್ಷಿಯ ಮಹತ್ವದ ಬಗ್ಗೆ ತಿಳಿಯೋಣ ಬನ್ನಿ. ಈ ರುದ್ರಾಕ್ಷಿ ಶಿವಪುತ್ರ ಕುಮಾರ ಕಾರ್ತಿಕೇಯನ ರೂಪ. ಈ ರುದ್ರಾಕ್ಷಿಯು ಹೆಚ್ಚಿನ ಪ್ರಮಾಣದಲ್ಲಿ ದೊರೆಯುವುದು. ಈ ರುದ್ರಾಕ್ಷಿ ಧರಿಸುವುದರಿಂದ ಅಧರ್ಮಾಚರಣೆ ಮಾಡಿದ್ದಲ್ಲಿ ಮತ್ತು ಅದರಿಂದ ಉಂಟಾದ ಪಾಪಗಳ ನಿವಾರಣೆ ಆಗುವುದು ಹಾಗೂ ಸ್ಮರಣಶಕ್ತಿ ಹೆಚ್ಚುವುದು ಎಂಬ ನಂಬಿಕೆ ಇದೆ.
ಇವಾಗ ಏಳು ಮುಖಿಯ ರುದ್ರಾಕ್ಷಿಯ ಮಹತ್ವ ತಿಳಿಯೋಣ ಬನ್ನಿ. ಏಳು ಮುಖದ ರುದ್ರಾಕ್ಷಿ ಅನಂತ ನಾಗನ ಅಥವಾ ಆದಿಶೇಷನ ಸ್ವರೂಪವಾಗಿದೆ. ಇದು ಸಹ ವಿರಳವಾಗಿ ದೊರೆಯುವುದು, ಆದ್ದರಿಂದ ಬೆಲೆ ಹೆಚ್ಚು. ಈ ರುದ್ರಾಕ್ಷಿ ಧರಿಸುವುದರಿಂದ ಹಾವಿನ ಭಯ ಇರುವುದಿಲ್ಲ, ಶರೀರ ದೃಢವಾಗಿ ಬುದ್ಧಿ ಚುರುಕಾಗುವುದು. ಇವಾಗ ಎಂಟು ಮುಖಿಯ ರುದ್ರಾಕ್ಷಿಯ ಮಹತ್ವವನ್ನು ತಿಳಿಯೋಣ ಬನ್ನಿ. ಈ ರುದ್ರಾಕ್ಷಿಯು ಗಣಪತಿಯ ರೂಪವಾಗಿದೆ. ಈ ರುದ್ರಾಕ್ಷಿ ಬಹಳ ಕಡಿಮೆ ಪ್ರಮಾಣದಲ್ಲಿ ದೊರಕುತ್ತದೆ, ಬೇಡಿಕೆ ಜಾಸ್ತಿ, ಆದ್ದರಿಂದ ಬೆಲೆ ಜಾಸ್ತಿ. ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತವೆ. ಇವಾಗ ಹತ್ತು ಮುಖಿಯ ರುದ್ರಾಕ್ಷಿಯ ಬಗ್ಗೆ ನೋಡೋಣ ಬನ್ನಿ. ಈ ರುದ್ರಾಕ್ಷಿ ಭಗವಾನ್ ನಾರಾಯಣನ ಸ್ವರೂಪ. ಈ ರುದ್ರಾಕ್ಷಿ ಧಾರಣೆಯಿಂದ ಇಹದ ಎಲ್ಲ ಸೌಲಭ್ಯಗಳು ಲಭಿಸುತ್ತವೆ ಮತ್ತು ಸದಾ ಸುಖ ಶಾಂತಿ ಸಿಗುವುದು. ಇವಾಗ ಹನ್ನೊಂದು ಮುಖಿ ರುದ್ರಾಕ್ಷಿಯ ಬಗ್ಗೆ ನೋಡೋಣ ಬನ್ನಿ. ಭಗವಾನ್ ಶಿವನ ಹನ್ನೊಂದನೇ ಅವತಾರವನ್ನು ವಿವರಿಸುತ್ತದೆ ಇದು. ಇದು ಅಪಾರ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಬೆಳೆಸುತ್ತದೆ. ಇವಾಗ ಹನ್ನೆರಡು ಮುಖಿಯ ರುದ್ರಾಕ್ಷಿಯ ಮಹತ್ವವನ್ನು ತಿಳಿಯೋಣ ಬನ್ನಿ. ಭಗವಾನ್ ಸೂರ್ಯನೊಂದಿಗೆ ಸಂಬಂಧ ಹೊಂದಿದ್ದು ಇದು ನಾಯಕತ್ವದ ಗುಣಗಳನ್ನು ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇವಾಗ ಹದಿಮೂರು ಮುಖಿಯ ರುದ್ರಾಕ್ಷಿಯ ಮಹತ್ವವನ್ನು ತಿಳಿಯೋಣ ಬನ್ನಿ. ಇದು ಇಂದ್ರದೇವನ ಸ್ವರೂಪ ಎಂದು ಭಾವಿಸುತ್ತಾರೆ. ಈ ರುದ್ರಾಕ್ಷಿಯ ಧಾರಣೆಯಿಂದ ಆತ್ಮಶಾಂತಿ ಹಾಗೂ ಶಾರೀರಿಕ ಶಾಂತಿ ದೊರೆಯುವುದು. ಇವಾಗ ಕೊನೆಯದಾಗಿ ಹದಿನಾಲ್ಕು ಮುಖಿಯ ರುದ್ರಾಕ್ಷಿಯ ಬಗ್ಗೆ ತಿಳಿಯೋಣ ಬನ್ನಿ. ಭಗವಾನ್ ಹನುಮಂತನಿಗೆ ಸಂಬಂಧಿಸಿದೆ. ಇದು ಧೈರ್ಯವನ್ನು ತುಂಬುತ್ತದೆ, ನಕಾರಾತ್ಮಕತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಅಡೆತಡೆಗಳನ್ನು ಜಯಿಸಲು ಸಹಾಯ ಮಾಡುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ ಮತ್ತು ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.